ಶ್ರೀ ಅಯ್ಯಪ್ಪ ಸ್ವಾಮಿಯ ಕಥೆ ಶುಭಾರಂಭ. ಪೌರಾಣಿಕ ಯುಗದಲ್ಲಿ ದೇವತೆಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧ ನಡೆಯುತ್ತಿತ್ತು. ರಾಕ್ಷಸರಾದ ಮಹಿಷಾಸುರನ ಸಹೋದರಿಯಾದ ಮಹಿಷಿ ದೇವತೆಗಳ ಮೇಲೆ ದಾಳಿ ಮಾಡುತ್ತಿದ್ದಳು. ಅವಳನ್ನು ಕೊಲ್ಲಲು ಯಾವುದೇ ದೇವತೆಗೂ ಶಕ್ತಿಯಿರಲಿಲ್ಲ, ಏಕೆಂದರೆ ಅವಳಿಗ ವರದಾನವಿತ್ತು. ಅವಳನ್ನು ಯಾರು ಶಕ್ತಿಯೂ ಅಲ್ಲ, ವಿಷ್ಣುವೂ ಅಲ್ಲ ಅಂತಹವನೇ ಕೊಲ್ಲಬಹುದು. ಈ ಸಂದರ್ಭದಲ್ಲಿ ವಿಷ್ಣುದೇವರು ಮೋಹಿನಿ ರೂಪವನ್ನು ತಾಳಿದರೆ ಶಿವನೂ ಆ ಮೋಹಿನಿಗೆ ಮೋಹಿತನಾಗುತ್ತಾನೆ. ಅವರ ಸಂಯೋಗದಿಂದ ಒಬ್ಬ ಅದ್ಭುತ ದೈವಿಕ ಶಿಶು ಹುಟ್ಟುತ್ತಾನೆ. ಈತನನ್ನು ಮಂಜುಮಥನದ ಹತ್ತಿರದ ಅರಣ್ಯದಲ್ಲಿ ಪಂಡಳಂ ರಾಜ್ಯದ ರಾಜನಾದ ರಾಜರಾಜಶೇಖರನು ಕಂಡುಬಂದು ದತ್ತುಪತ್ರವಾಗಿ ಸ್ವೀಕರಿಸುತ್ತಾರೆ. ಆ ಮಗುವಿಗೆ ಮಣಿಕಂಠನ್ ಎಂಬ ಹೆಸರಿಡುತ್ತಾರೆ, ಏಕೆಂದರೆ ಅವನು ಕಳಿಗೆಯ ಹಾರದ ಜೊತೆ ಹುಟ್ಟಿದ್ದರು. ಬಾಲ್ಯ ಮತ್ತು ವಿದ್ಯೆ. ಮಣಿಕಂಠನ್ ಚಾತುರ್ಯ, ಧೈರ್ಯ, ಶೌರ್ಯ, ಧರ್ಮ ಮತ್ತು ವಿಧಿಯೆಲ್ಲ ಅವರ ಬಾಲ್ಯದಲ್ಲೇ ತೋರಿಸುತ್ತಾರೆ. ಅವರು ಎಲ್ಲಾ ಶಾಸ್ತ್ರಗಳಲ್ಲಿ ಪಾಂಡಿತ್ಯ ಪಡೆಯುತ್ತಾರೆ. ಧನುರ್ವಿದ್ಯೆಯಲ್ಲಿಯೂ ನಿರಂತರ ಸಾಧನೆ ಮಾಡುತ್ತಾರೆ. ಅವರ ಒಡಲಲ್ಲೇ ದೇವತೆಗಳ ಕರುಣೆಯ ಶಕ್ತಿಯಿದೆಯೆಂದು ಎಲ್ಲರೂ ಅರಿತುಕೊಳ್ಳುತ್ತಾರೆ. ಮಹಿಷಿಯ ಅಂತ್ಯ. ಒಂದು ದಿನ ಪಂಡಳಂ ರಾಜ್ಯದಲ್ಲಿ ಮಹಿಷಿ ಎಂಬ ರಾಕ್ಷಸಿನಿ ದಾಳಿ ಮಾಡುತ್ತಾಳೆ. ಮಣಿಕಂಠನ್ ತನ್ನ ಯೋಧರ ಜೊತೆ ಲೆಕ್ಕಾಚಾರದಂತೆ ಹೋರಾಡುತ್ತಾರೆ ಮತ್ತು ಮಹಿಷಿಯನ್ನು ಸೋಲಿಸುತ್ತಾರೆ. ಇದರ ಮೂಲಕ ಅವಳು ಪಡೆದಿದ್ದ ವರದಾನ ಮುಕ್ತವಾಗುತ್ತದೆ. ಶಬರಿಮಲೆ ಮತ್ತು ಭಕ್ತಿಪಥ. ಮಹಿಷಿಯ ತಾಯಿಯು ದೇವತಾ ಸ್ವರೂಪಿಣಿಯಾಗಿದ್ದಾಳೆ. ಅವಳ ಇಚ್ಛೆ ಮೇರೆಗೆ ಮಣಿಕಂಠನ್ ತನ್ನ ದೈವಿಕ ರೂಪವನ್ನು ಪರಿಗ್ರಹಿಸುತ್ತಾನೆ. ಪಂಡಳಂ ರಾಜನು ಅವನನ್ನು ಉತ್ತರಾಧಿಕಾರಿಯಾಗಿ ಮಾಡಬೇಕು ಎನ್ನುತ್ತಾರೆ. ಆದರೆ ಮಣಿಕಂಠನ್ ಅದನ್ನು ತಿರಸ್ಕರಿಸಿ ಅರಣ್ಯದಲ್ಲಿಯೇ ತಪಸ್ಸು ಮಾಡಲು ನಿರ್ಧರಿಸುತ್ತಾನೆ. ಅವರನ್ನು ಶರಣಾಗತಿ ಹೊಂದಿದ ಭಕ್ತರು ಸ್ವಾಮಿ ಅಯ್ಯಪ್ಪ ಎಂದು ಕರೆಯುತ್ತಾರೆ. ಶಬರಿಯ ತಪಸ್ಸಿನಿಂದ ಪವಿತ್ರವಾದ ಸ್ಥಳದಲ್ಲಿ ಶಬರಿಮಲೆ ದೇವಸ್ಥಾನ ನಿರ್ಮಾಣವಾಗುತ್ತದೆ. ಆಧ್ಯಾತ್ಮಿಕ ಸಂದೇಶ. ಅಯ್ಯಪ್ಪ ಸ್ವಾಮಿಯ ಬದುಕು ನಾವು ತ್ಯಾಗ, ಶ್ರದ್ಧೆ, ಶುದ್ಧತೆ ಮತ್ತು ಶಕ್ತಿಯ ಸಂಕೇತವಾಗಿ ನೋಡಿ ಅಭಿವಂದಿಸೋಣ. ಶಬರಿಮಲೆ ಯಾತ್ರೆಯಲ್ಲಿ ನಲವತ್ತೊಂದು ದಿನಗಳ ತಪಸ್ಸು, ನಿರ್ಣೀತ ಆಚರಣೆಗಳು ಮತ್ತು ಶರಣಾಗತಿಯ ಧರ್ಮ ಎಲ್ಲವನ್ನೂ ತೋರಿಸುತ್ತವೆ. ಟಾರ್ಗೆಟ್. ಈ ಕಥೆಯ ಸಾರಾಂಶ. ಅಯ್ಯಪ್ಪನು ಶಿವ ಮತ್ತು ವಿಷ್ಣುವಿನ ರೂಪವಾದ ಮೋಹಿನಿಯ ಮಗ. ಮಣಿಕಂಠನ್ ಎಂಬ ನಾಮದಿಂದ ಜನಪ್ರಿಯವಾಗಿದ್ದ. ಮಹಿಷಿಯನ್ನು ಸೋಲಿಸಿ ಲೋಕರಕ್ಷಣೆಗೆ ಕಾರಣನಾದ. ಶಬರಿಮಲೆ ಯಾತ್ರೆಯ ಮೂಲಸ್ಥಾಪಕ. ತ್ಯಾಗದ, ಶುದ್ಧತೆ ಮತ್ತು ಶರಣಾಗತಿಯ ದೈವಿಕ ಆದರ್ಶ.